ತಿಳ್ಕೊ ಹನ್ನೆರಡು ದೇವರಿಗೆ ಮನೆ ದೀಪ ಬೆಳಗನ ತಿಳ್ಕೊಂಡು ಹನ್ನೆರಡು ದೇವರಿಗೆ ಮಕ್ಕಳು ಬೇಡ ಹಡೆದಾರ ಯಾರು?
ಏನ್ ಮಾಡ್ಯಾರ್ರಿಪ್ಪ? ತಾಯಿ ತಂದ್ರಿ.
ತಾಯಿ ತಂದೆ.
ಹೌದ್ ಹೌದ್ರಿಪ್ಪ.
ಮಕ್ಕಳು ಹುಟ್ಟ್ಯಾವ ಎಂತಾವ್ ಗೊತ್ತ?
ಎಂತ ಹುಟ್ಟಾರಪ್ಪ?
ಏನ ಯುದ್ಧ ಭೂಮಿಗೆ ಹೋಗಿ ಯುದ್ಧ ಮಾಡುವನ ಅಲ್ಲ, ಗೆದ್ದ ಡಾಲ ತಂದ ಮಕ್ಕಳು ಇವರು ಅಲ್ಲ,
ಹಾ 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 ಈ ಜಿಗದ ಗಾಡಿ ಹಾರೋರ್ನು ಅಲ್ಲ ಅಲ್ಲ ಅಲ್ರಿಪ್ಪ.
ಹಾರೋರು ಈ ಮಕ್ಕಳು ಅಲ್ಲ. ಈ ಈ ಅಂದ್ರ ಅಂತ ಒಂದು ಸೂರ್ತನಿಕಿರ ಬೇಕಲ್ಲ.
ಹಾ ಹಾ ಯಾಕಂದ್ರ ಸಿಂಧೂರವ್ರು ಹಿಂಗ್ ಗಾಡಿ ತಂಡ ಹೋಗ್ಯಾರ ಸರ.
ಸಿಂಧೂರ್ ಲಕ್ಷ್ಮಣ ಎಲ್ಲಿದೋ? ಸಿಂಧೂರ್ ಲಕ್ಷ್ಮಣ ಜೇ ಸಿಂಧೂರ್ ಲಕ್ಷ್ಮಣ ಜೇಲ ಮುರಿದಾನಂತ.
ಹಾ ಹಾ ಇವ್ರಿ ಇವ್ರ ಜೇಲ್ ಮುರಿದ್ ಬ್ಯಾಡ್ರಿ, ಬೈಲಿ ಮುರಿದಾಗಲ್ಲ ಇವ್ರ ಕೈಲಿ.
ಇವ್ರ ಜೇಲ ಮುರಿದು ಬೇಡ, ಮನ್ಯಾನ ಬುಟ್ಟ ರೊಟ್ಟಿ ಮುರಿಲತ್ತ.
ಹಾ ಹಾ ಹಾ
ಹಗಲು ರಾತ್ರಿ ಹನ್ನೆರಡು ತಿಂಗಳು ಹನ್ನ ಹಡೋ ತಾಯಿ ತಂದೆ ಜೋಡಿ ಜಗಳ ಇರ್ತಾವ ಮಕ್ಕಳು ಬೆದರ್ದು.
ಎದ್ರದಿರ್ತದ್ರಿಪ್ಪ.
ಯಪ್ಪ ಎಮ್ಮೆ ತಂಬ ಹಾಲು ಕುಡ್ದು ನಾ ಕುಸ್ತಿ ಹಿಡಿತೀನಿ ಅಲ್ಲ, ಯಾವ ಕಮ್ಮಗ ರೊಟ್ಟಿ ಚಟ್ನಿ ಮಾಡಿಕೊಡು, ಎಂಟು ರೊಟ್ಟಿ ಹಣದು ಇವತ್ತು ಎಂಟು ಎಕರೆ ಹೊಲದಾಗ ತಿರುಗಾಡಿ ಕೆಲಸ ಮಾಡ್ತೀನಿ ಅವರ ಮಕ್ಕಳಲ್ಲ.
ಹಾ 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 ಮತ್ತೇನ್ರಿ? ಹಾ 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 ಅವ್ರೇನಿಲ್ರಿಪ್ಪ,
ಯಪ್ಪ ನನಗ ಗೊತ್ತಿಲ್ಲ, ನನಗ ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಬೇಕೇ.
ಬೇಕೇ.
ಈಗ ನೀ ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಇಸ್ಕೊಡ್ಲಿಲ್ಲ ಅಂದ್ರೆ ನೋಡು ಸೀದಾ ನಾ ಏನ್ ಮಾಡ್ಕೋತೀನಿ ನನಗೆ ಗೊತ್ತಿಲ್ಲ.
ಹಾ ಹಾ ನೋಡು. ಹಾ ಹಾ ಹಾ
ಇವು ಮಕ್ಕಳ
ಇವಂತ ಮಕ್ಕಳ್ರಿ ತಮ್ಮ ತಲೆ ತಮ್ಮ ಖಬರ್ ಅರ್ಧ ತಲೆ ಮಾಡ್ಕೋತಾವ್ರಿ.
ಹಡದ ತಾಯಿ ತಂದೆ ಹನ್ನೆರಡು ದೇವರಿಗೆ ಹಣೆ ಸಂಸಾರ ಎದಕ್ಕ?
ಎದಕ್ರಿಯಪ್ಪ?
ಉಪವಾಸ ವನವಾಸ ಭೂಮ್ಯಾಗ ದುಡುದು
ಹೌದ್ರಿ
ದುಡಿದು ದೇವರೇ ನನಗೆ ಒಳ್ಳೆ ಮಗ ಕೊಡು, ಒಳ್ಳೆ ಬುದ್ಧಿ ಮಗ ಕೊಡು ಅಂತ ಅವ್ರು ಬೇಡ್ಕೊಂಡಾವ.
ಹೌದ್ರಿ, ಚಲೋ ಮಗ ಕೊಡು ಬೇಡ್ಕೊಂಡಾರ್ರಿಪ್ಪ.
ಇವು ಹುಟ್ಟ ಎಂತವು ತಿಪ್ಪ್ಯಾಗ ಏನ್ ಹೇಳ್ತಾವ?
ಎಂತ ಹುಟ್ಟವ್ರಪ್ಪ? ಹಾ ಹಾ ಏನ್ ಹೇಳ್ತಾವ್ರಿಪ್ಪ?
ಹೇಳ್ತಾವ ಹಂಗೆ ಮಳೆಗಾಲದಾಗ ನೋಡ್ಬೇಕು, ಪುದು ಪುದು ಎದ್ದಂಗ.
ಹಾ ಹಾ ಮಳೆಗಾಲದಾಗ ಹೇಳ್ತಾವ್ರಿಪ್ಪ. ಹಾ ಹಾ
ಇವರು ಯಪ್ಪ ನಿನಗ ವಯಸ್ಸಾಯ್ತು, ಎಷ್ಟು ದಿವಸ ನೀ ದುಡಿಯವದಿ, ಎಷ್ಟು ದಿವಸ ಮಾಡವದಿ, ನಮ್ಮ ಸಲುವಾಗಿ ನಮ್ಮ ಬೆಳೆ ಸಲುವಾಗಿ ನಿನ್ನ ಬಾಯಾಗಿನ ತುತ್ತು ತೆಗೆದು ನನ್ನ ಬಾಯ ಹಾಕಿ ದೊಡ್ಡವರು ಮಾಡಿದ್ಯಪ್ಪ.
ಹಾ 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 ಹೌದು. ಹಾ
ಇವತ್ತು ನೀ ಹೊಲಕ್ಕೆ ಹೋಗ್ಬೇಡ, ಇವತ್ತು ನೆಲ್ಲಾಗ ನೀ ಮನ್ಯಾಗಿರು, ಹೊಲದಾಗಿನ ಕೆಲಸ ನಾ ಮಾಡಿ ಬರ್ತೀನಿ ಅಂತ ಒಬ್ಬ ಮಗಾರೇ ಬಂದ ಮುಂದಕ
ಅವ ಯಾಕತ್ತನ್ರಿ ಅಪ್ಪ? ಹೊಲ್ದಾಗ
ಜಗತ್ತಿನೊಳಗೆ ವಿಚಾರ ಮಾಡುವಂತಹ ಮಾತು ದಿನಮಾನ ಇಲ್ಲಿ ಬಂದಾವ.
ಬಂದವ್ ಬಂದವ್ರಿಪ್ಪ.
ನೀ ಬ್ಯಾಡಪ್ಪ, ವಯಸ್ಸಾಯ್ತು, ಎಷ್ಟು ದಿವಸ ಏನು ದುಡ್ದೆ ದುಡಿದೆ, ಇನ್ನು ನಿನಗ ದುಡಿದು ಹಾಕವ ನಾ ಅದೀನಿ, ನೀ ಕುಳಿತು ಉಣ್ಣೆಯಪ್ಪ ಅಂತ ಅನ್ನೋ ಮಕ್ಕಳು ಹುಟ್ಟ್ಯಾವ.
ಹಾ
ಮಕ್ಕಳನ್ನ ಬೇಕೆಂತವಕ ಯಪ್ಪ ವಯಸ್ಸಾಯ್ತು ಮುಗಿತು, ನೀ ಕುಂದ್ರು ನಾ ದುಡ್ದು ಹಾಕ್ತೀನಿ, ನಾ ವಯಸ್ಸಿನವ ಅಪ್ಪ ತಿಳ್ಕೊಂಡು.
ಅಂತವ್ಕ್ರಿಪ್ಪ. ಹಾ
ಇಲ್ರಿ ಈಗ ನೀನ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಹೊತ್ತು ಹೊಂಡೋದ್ರೊಳಗೆ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ನನ್ನ ಕೈಯಾಗ ಬೇಕು, ಇರ್ಲಿಕ್ಕಂದ್ರ ನಾ ಏನು ಮಾಡ್ಕೋತೀನಿ ಗೊತ್ತಾಗಲ್ಲ.
ಹೌದು. ಬೇಕು. ಹೌದು ಹೌದು.
ಅದ್ರಾಗ ಇತ್ತಿತ್ತಲಾಗ ನೋಡ್ಬೇಕ್ರಿ, ಆರ್ತಿಗೊಬ್ಬ ಮಗ, ಇದು ಆರ್ತಿಗೊಬ್ಬಕ್ಕೆ ಮಗಳು, ಕೀರ್ತಿಗೊಬ್ಬ ಮಗ ತಿಳ್ಕೊಂಡು ಹಡಿದಿ ಬ್ಯಾಸರಾಗಿ ಇತ್ತಿತ್ತಲಾಗ ಒಂದೇ ಬಾಲ್ ಆದ್ರೆ ಎರಡು.
ಕೀರ್ತಿಗೆ. ಹಾ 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 ಹಾ
ನಾವಿಬ್ರು ನಮಗೊಂದು
ಆ ಹಾ ಇವ ನೋಡ್ರಿ, ನಾವಿಬ್ರು ನಮಗ್ ಒಂದೇ ತಿನ್ ಮುಂದೆ ಒಂದು
ಯಾವ್ದಾರ ರಗಡೆ ಐತ್ರಿ ಅವ್ರಾಗ. ಹಾ ಹಾ ಅಲ್ಲ.
ಸರಿ. ಹಂಗ ಹಂಗ ಕಾನೂನು ಇದು ಆಗೈತಿ.
ಹಾ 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 ಹಾ
ನಿಮ್ಮ ಕಾನೂನ್ದಾಗ. ಈಗ ನಾವು ನಾವಿಬ್ರು ಗಂಡ ಹೇಳ್ತಿ ಇಬ್ರು ನಮಗ್ ಒಂದೇ ಏನು ಹುಟ್ಟಿಸ್ಯಾವ, ಆ ಮಕ್ಕಳು ಗಿಡದಾಗೆ ಗಾಳಿ ಅಂತರ್ಲೆಲ್ಲ ತಿರುಗಾಡ್ತಾರೆ ಕರೆ.
ಹಾ ಹಾ ತಿರ್ಗಾಡ್ತಾರ ತಿರ್ಗಾಡ್ತಾರ್ರಿ.
ಅವರೇನು ಬಂದು ಹಡದ ತಾಯಿ ತಂದೆ ಹೈರಾಣಾಗ್ಯಾರ ತಿಳ್ಕೊಂಡು ದುಡ್ದು ಹಾಕೋ ಮಕ್ಕಳು ಅಲ್ಲ, ನಮ್ಮ ಅವ್ವ ಅಪ್ಪಗ ದಣಸಬಾರವನ ಮಕ್ಕಳಲ್ಲ.
ಹಾ ಅಲ್ರಿಪ್ಪ.
ಅದ್ರಾಗ ಹಡದ ತಾಯಿ ನಮ್ಮ ಸಲ್ಯಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಏ ಲಕ್ಷ ಕೋಟಿ ಕೇಳ್ರು, ಎದಕ್ಕೆ ಬಂದ್ರಿ?
ಹಾ ಹಾ
ಇದು ತಿಳಿಯವರಿಗೆ ತಿಳಿತದ, ಬ್ಯಾನ್ ಆಗೋರಿಗೆ ಬ್ಯಾನ್ ಆಗ್ತದ, ಕಣ್ಣ ನೀರು ಬರೋರಿಗೆ ಕಣ್ಣಾಗಿನ ನೀರು ಬರ್ತಾವ.
ಹಾ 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 ಹಾ
ಯಾಕಂದ್ರೆ ಸುಖದ ಸುಪ್ಪತ್ತಿಗೆ ಇದ್ದವರು ಮನ್ಯಾಗ ಯಾರಿಗೆ ಬರುದಿಲ್ಲ.
ಬರಲ್ರಿಪ್ಪ.
ಬಡತನದೊಳಗೆ ಒಂದೊತ್ತ ಒಪ್ಪತ್ತ ತಿಂದು ಕೂಲಿ ನಾಲಿ ಮಾಡಿ ತನ್ನ ಬಾಯನ್ನು ತುತ್ತ ಮಕ್ಕಳ ಬಾಯಾಗ ಹಾಕಿ ಬೆಳೆಸಿದ ಮೇಲೆ ಮಕ್ಕಳ ಮಾತು ಕೇಳಲಾರ್ದವ್ರು ಕಣ್ಣಾಗ ನೀರು ಬರ್ತಾವ.
ಬರ್ತಾವ ಬರ್ತಾವ್ರಿಪ್ಪ.
ಯಾಕ
ಯಾಕೆ ಬರ್ತಾವ್ರಿಪ್ಪ?
ನಾ ಹಡದ ಹೈರಾಣಾಗಿ ಒಂಬತ್ತು ತಿಂಗಳ ಹೊಟ್ಟಾಗಿಟ್ಟುಕೊಂಡು ಎಷ್ಟು ಕಷ್ಟ ನೋವು ಬಂದಾವ.
ಹೌದ್ರಿ.
ಓ ಲೊಲ್ಲವಕ್ಕ ಕಾಲೆ ಬಾಗ ಬಾತಿರ್ ಮ್ಯಾಗ.
ನಮ್ಮ ತಾಯಿ ಸ್ವರೂಪಿಯಾಗಿರ್ತಕ್ಕಂಥ
ಲಲಿತಾ ಹಾ
ಲಲಿತಾಕವರು ಲಲಿತಾಕವರು ಕಾಲೇಬಾಗ ವೇದಿಕೆ ಮೇಲೆ ಬರಬೇಕು, ಹಾಗೂ ಬಸಗೌಡರು ಅವರು ಬರಬೇಕು. ಅದಕ್ಕ ಜಗತ್ತಿನೊಳಗೆ ನೀವು ಹುಟ್ಟಿರಪ್ಪ ಅಂತಂದ್ರ ತಾಯಿ ತಂದೆಗೆ ಬೇಕಾದ ಮಕ್ಕಳಾಗಿ ಇರ್ರಿ.
ಹಾ ಹಾ ಇರ್ರಿ ಹಾ
ಅಂದ್ರ ಹಡದ ತಾಯಿ ತಂದೆಗೆ ನೀವು ಜನ್ಮ ಸ್ವಾರ್ಥಕ ಮಾಡ್ದಂಗ.
ಹಾ ಹಾ ಅವ್ರ ಹೈರಾಣ ಆಗೋದಕ್ಕ.
ನಿನ್ನ ಮೊದಲೇ ಮಕ್ಕಳಿಲ್ಲ ಇದ್ದಿದ್ಲಪ್ಪ ಅಂತಂದ್ರ ಮಕ್ಕಳಿಲ್ಲಾರ್ದ ಒಂದೇ ಕೊರಗಿರ್ತದ ಕರೆ.
ಹಾ ಹಾ ಅವ್ರು ಬಹಳ ಸುಖದಾಗಿರ್ತಾರ್ರಿ.
ಮಕ್ಕಳಿದ್ರು ಸಹಿತ ಯಾವ ಕಟ್ಟಿಗೆನ ಹುಳ ಕೊರದಂಗ ಹಗಲು ರಾತ್ರಿ ಕೊರದ್ರಪ್ಪ ಅಂತಂದ್ರ ನಿಮ್ಮನ್ನು ದೊಡ್ಡವನ ಮಾಡಬೇಕಾದ್ರೆ ಒಂದು ಕಿಟ್ಟ ಮೌಸದ ಮುದ್ದಿ ಬರೇ ಆ ಹೊಲಕ ಒಂದು ಬುತ್ತಿ ಕೈಯಾಗ ಹಿಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೋ ವಜ್ಜಕ್ಕದ ಆತದ.
ಆತದಲ್ರಿಪ್ಪ.
ಅಂತದ್ ನನ್ನ ನಿನ್ನ ಒಂಬತ್ತು ತಿಂಗಳು ಹೊಟ್ಟಾಗ ಇಟ್ಟುಕೊಂಡು ಉಣಿಸಿ ತಿನಿಸಿ ಲಾಲನೆ ಪಾಲನೆಯನ್ನ ಮಾಡಿ ಸಾವಿರ ಚೇಳ ಕಡ್ದಟ್ಟು ತ್ರಾಸಾದ್ರೂ ಸಹಿತ ಇನ್ನೊಬ್ಬರ ಮುಂದೆ ಹೇಳಾರ್ದೆ ಹೊಟ್ಟಾಗ ರಗಡ ತ್ರಾಸದ ಸಂಕಟದ ಕರೆ ಮಂದಿ ಮುಂದೆ ನಗುತ್ತಾಳೆ.
ಹೌದ್ರಿ. ಹಾ ಹಾ ಹಾ
ಎದಕ್ಕ?
ಎದಕ್ರಿಪ್ಪ?
ನನ್ನ ಹೊಟ್ಟಾಗ ಹುಟ್ಟು ಮಗ ಮುಂದೆ ನನ್ನ ಬಾಳಿಗೆ ಬೆಳಕಾಕದ ತಿಳ್ಕೊಂಡು ಆಸೆ ಇಟ್ಕೊಂಡು ನಗುತ್ತಾಳ.
ಹಾ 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 ಅವ್ರು ಎಲ್ಲಿ ಕೇಳ್ತಾರ್ರಿಪ್ಪ ಹೇಳಿ ಮುಂದೆ.
ಹಾ, ಒಳಗೆ ಇಂಥವ್ರು ಹಾಡಿಕೆಗ ಮಾತಾಡ್ತಾರ ಮಾತಾಡ್ತಾರ ಕೆಲವೊಂದು ನೋಡ್ಬೇಕ್ರಿ.
ಹಾ ಹಾ
ಏನು ಏ ಆಕೇನ ನಿಮ್ಮ ಅವ್ವ ಹಾಡ್ಬೇಕಂತ ಹಡ್ದಲಕ್ಕಿ ಒಬ್ರಿ ಮ್ಯಾಲ ತಿನ್ಬೇಕಂತ ತಿಳ್ಕೊಡ.
ಹಾ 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 ಕೊಬ್ಬರಿ ಬೆಲೆ ಆಸೆಗಾಗಿ ಹೊಡೆದ ಅಂತ ಹೇಳ್ತಾ.
ಅದ ಕೊಬ್ಬರಿ ಬೆಲ್ಲ ಸಿಗ್ತಿಲ್ಲ ತಾಯಿಗೆ.
ಹಾ ಹಾ
ಜೇರ ನಿನ್ನ ತ್ರಾಸ ತಾಳಾರ ಒಟ್ಟಿಗೆ ಎರಡ್ ತಿಂಗಳ ಮೂರ್ ತಿಂಗಳು ಇದ್ದಾಗ ಬರೇ ಒಂದು ಗುಳಿಗೆ ತಗೊಂಡ್ರ ಬಸಕ್ ನೀವು ಭೂಮಿಗೆ, ನೀ ಸೂರ್ಯಾಗ ನೋಡ್ತಿಲ್ಲ, ಭೂಮಿಗೆ ನೋಡ್ತಿಲ್ಲ, ಎಲ್ಲ ಮಂದಿಗೆ ನೀವು ಯಾರು ನೋಡ್ತಿದ್ದಿಲ್ಲ.
ಹಾ ಹಾ ನೀವು ಆ ಕಡೆ ನೀವು ಅರ್ಧ ತಲೆ ಕಟ್ಟನ್ನು ಮಾಡ್ಕೋತಿದ್ರಲ್ಲ.
ಹಾ,
ಹಾ
ಇದು ಮುಂದೆ ನನ್ನ ಬಾಳು ಬೆಳಗುತ್ತದ, ನನಗ ನೋಡ್ತದ ಅನ್ನುವಂಥ ಒಂದು ಆಶೆ ಇಟ್ಟುಕೊಂಡು ಬಹಳ ಮಂದಿ ಬರ್ತಡೇ ಮಾಡ್ಕೋತಾರ.
ಹಾ ಹಾ
ನಮ್ಮ ಬಾಗೇವಾಡಿ ಸರ್ ಬರ್ತಡೇ ಬಗ್ಗೆ ಬಹಳ ಅಭಿಮಾನದಿಂದ ಹಾಡು ಹಾಡ್ತಾರ.
ಮಾಡ್ಕೋತಾರಲ್ರಿಪ್ಪ. ಹೌದು ಹೌದ್ರಿಪ್ಪ,
ದೈವ ವಿಚಾರ ಮಾಡುವಂತ ಮಾತ ಸೀಟಾಗಿದ್ದವ್ರು ಹಳ್ಳಾಗಿದ್ದವ್ರು ಇದ್ರೆ ಎಲ್ಲರೂ ಬರ್ತಡೇ ಮಾಡ್ಲಾತ್ರಿ.
ಎಲ್ಲಾರು ಮಾಡ್ಲಕತ್ತೀರಿ.
ಒಟ್ ಒಂದ್ ವರ್ಷಗನ ನನ್ನ ಮಗಂದು ಮಗಳದು ಒಂದನೇ ಬರ್ತಡೇ, ಎರಡು ವರ್ಷಗನ ಎರಡನೇದು ಬರ್ತಡೇ ಮಾಡ್ರಿ. ಬರ್ತಡೇ ಏನು ಹುಟ್ಟಿದ ಮಕ್ಕಳದು ಮಾಡ್ಬೇಕು, ಏನು ಹಡದ ತಾಯಿದು ಮಾಡ್ಬೇಕು,
ಹೌದ್ರಿಪ್ಪ.
ವಿಚಾರ ಮಾಡಿ ಹೇಳ್ರಿ. ಒಳಗ ಸಾಲಿ ಕಲ್ಸು ಮಾಸ್ತರ್ಗಳು ಅದಾರ, ಅವರು ವಿಚಾರ ಮಾಡ್ಲಿ.
ನಮ್ಮ ಭಾಗ ಹೌದು ಹೌದ್ರಿ ಸರ್, ಬಹಳ ಮಂದಿ ಅದಾರ ನಿಮ್ ಸಾಲಿ ಕೆಲಸ ಮಾಡ್ತಾರೆ.
ಆಯ್ ಬಂದಳು ಆಯ್ ಬಂದಳು ನಿಂದ್ರದಿಲ್ಲ, ಎಕ್ಸ್ಪ್ರೆಸ್ ಗಾಡಿ ಅದ.
ಆಯ್ ಬಂದ್ರಿ. ಹಾ
ಹಾ
ಇದು ನಾ ನಿಮ್ಮ ಮಾತು ಖರೆ ಅದ್ರಿ.
ಹಾ ಆಯ್ ಖರೆ ಅದ ಹೇಳೋ ಮಾತ.
ಹಾ ಜಗತ್ತಿನಾಗ ಹೇಳ್ತಾರ, ಬಿಟ್ಟಂತ ಹೂವುಗಳೆಲ್ಲ ಕಾಯಿ ಕಟ್ಟುವುದಿಲ್ಲ,
ಹಾ ಹಾ ಹೌದು ಹೌದ್ರಿಪ್ಪ.
ಮಿಂಚುವ ವಸ್ತು ಎಲ್ಲ ಚೊಕ್ಕ ಬಂಗಾರಲ್ಲ ಅಂತಾರ.
ಹಾ ಹೌದ್ರಿ,
ಗಿಡದಾಗ ಹೂ ಆಗ್ಯಾವ ಅಂದ್ರೆ ಹೊಸ ಕಾಯಿ ಆಗಲ್ಲ. ಇಲ್ಲಿ ಇಟ್ಟು ಮಂದಿ ಕೂತಾರಂದ್ರೆ ಇಟ್ಟು ಮಂದಿಗೆ ನಮ್ಮ ಮಾತು ತಲೆಯಾಗ ಉಳ್ಯಾಲ.
ಆಗಲ್ಲ ಆಗಲ್ಲಪ್ಪ, ಉಳ್ದೇ ಇಲ್ರಿ.
ಈ ಸುಳಿ ಮಗನಿಗೆ ಮುತ್ತೆ ಬೇಕು ಬೇಡದ ರೊಕ್ಕ ಕೊಟ್ಟನು ಗುಬ್ಬೆಣ್ಣಿಗಣ ಏನ್ ಹಲವುತ್ತಾನೋ ಅನ್ನೋರು ಬಹಳ ಮಂದಿ ಅದ.
ಹಾ ಹಾ ಆದ್ರೂ ಉಮದಿ ಆಯಿ.
ಹಾ, ಆದ್ರೂ ಒಮ್ಮಲಿ ಯಾರು ಏ ಗುಬ್ಬೆಣ್ಣ ನಿಂಗಣ್ಣ ನೀ ಹೇಳೋ ಮಾತ ನನ್ನ ನನಗ್ ಪಾಸ್ ಆಯ್ತು ಸತ್ಯದ ಅಂತ ತಿಳ್ಕೊಂಡು
ಹಾ ಹಾ ನಿಜ ತಿಳ್ಕೊಂಡು ಮೈಕ್ ಮುಂದೆ ಬಂದು
ನೂರ ಒಂದ್ ರೂಪಾಯಿ ಕೊಟ್ಟ, ಆಗಲೇ ಒಂದು ನೂರ ಒಂದು ಕೊಟ್ಟ ಆಯ್.
ಅದು ಅಗಲ ಕೊಟ್ಟದ್ದು ಅಡ್ಕಿಗೆ ಐತ್ರಿ.
ಹಾ,
ಇದು ಸರ್ ಮಾತಾಡುದು ಕೊಟ್ಟಾರ್ರಿ ಅವ್ರ ಆಯಿ.
ಸತ್ಯವಾದಂತಹ ಮಾತ. ಅದಕ್ಕೆ ನೀವು ಏನಾರ ತಿಳ್ಕೋರಿ, ನನ್ನ ಪ್ರಕಾರ ಬರ್ತಡೆ ಮಾಡ್ರಿ, ಮಕ್ಕಳದಲ್ಲ ಹಾಡದ ತಾಯಿದ ಬರ್ತಡೆ ಮಾಡ್ರಿ.
ಏನ್ ಬೇಕಪ್ಪ? ಹಾ ಈಗ ಯಾರು ಮಾಡಲ್ರಿಪ್ಪ, ಮಕ್ಕಳು ತಮ್ಮದೇ ಮಾಡ್ಕೊತಾರ.
ಯಾಕೆ ಮಾಡ್ಬೇಕು ತಾಯಿ ಬರ್ತಡೆ ಹೇಳ್ತೀನಿ ನಿಮಗ.
ಹೇಳ್ರಿಪ್ಪ.
ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಯಾಗ ಇಟ್ಟುಕೊಂಡು ಎಷ್ಟೇ ಕಷ್ಟ ಬರ್ಲಿ, ತಾಯಿ ಮಣ್ಣು ಹೊತ್ತಾಳ, ಒಡ್ಡ ಹಾಕ್ಯಾಳ, ಬಾವಿ ತೋಡ್ಯಾಳ, ಕಸ ಕೆತ್ತಿ ಬಂದಾಳ.
ಹೌದ್ರಿ, ಹೌದ್ ಹೌದ್ರಿ. ಹಾ ಹಾ
ಕೆತ್ತಿ ಬಂದು ಭೂಮಿಗೆ ನಮ್ಮನ್ನ ತರಬೇಕಾದ್ರೆ ನಮ್ಮ ಅವನ ಏಳು ಪದರ ತೊಗಲು ಹರಿದು ಭೀಮಾ ನದಿ ಕೃಷ್ಣಾ ನದಿ ಹರಿದಂಗ ಮೈಯಾನ ರಗತ್ ಹೋಗ್ಯದ ಕರೆ.
ಹೌದ್ ಹೌದ್ರಿ. ಹಾ ಹಾ
ಅಳತಾಳ ಏನ ತ್ರಾಸಿಗಾಗಿ ತ್ರಾಸ ತೋಡ್ಕೊತಾಳ ಕರೆ.
ಅಳಲ್ರಿಪ್ಪ. ಹಾ ಹಾ ಆದ್ರು.
ಮತ್ತೆ ಹೊಳ್ಳಿ ಏನು ಹುಟ್ಟುತ್ತದ ನನ್ನ ಹೊಟ್ಟೆಲೆ, ಏನು ಹುಟ್ಟುತ್ತದ, ಏನು ಹುಟ್ಟಿತ್ತದ, ಹವಣಿಕೆ ಏನಿರ್ತದ?
ಹಾ ಹಾ ಏನ ಗಂಡದು. ಹಾ ಹಾ ಏನಿರ್ತದ್ರಿಪ್ಪ?
ಅಲ್ಲ ವಿಚಾರ ಮಾಡ್ರಿ, ಹಡಕ್ಕಿಗೆ ತನ್ನ ಜೀವ ಹೋಗಕ್ ಕೂತದ, ತನ್ನ ಜೀವನದ ಬಗ್ಗೆ ಕಬರಿಲ್ಲ.
ಹಾ ಹಾ
ತನ್ನಗ ಏನೇ ಆಗಲಿ ನಾ ಸಾಯ್ಲಿಕ್ಕರೆ ನನ್ನ ಹೊಟ್ಟಾಗಿರೋ ಜೀವ ಬದುಕಬೇಕನ್ನುವಂತಹದ್ದು ತಾಯಿದ ಗುಣ.
ಆದ್ರು ಹಾ ಹಾ ಅದಕ್ಕೆ ತಾಯಿ ಬರ್ತಾಳೆ.
ಜಗತ್ತಿನ್ಯಾಗ ತಾಯಿಕ್ಕಿಂತ ಶ್ರೇಷ್ಠವಾದಂತಹ ತಾಯಿಯಂಥ ಮನಸ್ಸು ತಾಯಿ ಗುಣ ಯಾರ ಬಲ್ಲಿ ಇಲ್ಲ. ತಾಯಿಯಂಥ ತ್ಯಾಗಮಯಿ ಜಗತ್ತಿನಾಗ ಯಾರೂ ಇಲ್ಲ. ಅದಕ್ಕ ಯಾರ ಹೋದ ಜೀವ ಹೊಳ್ಳಿ ಪಡ್ಕೊಂಡಳಲ್ಲ ತಾಯಿ, ತಾಯಿ ಬರ್ತಡೆ ಮಾಡ್ರು ಹುಟ್ಟೆ ಹುಟ್ಟತದ.
ಹಾ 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 ನೀವು
ಇದು ಡೊಂಕ ಡುಸುಕ ಕರ್ಗ ಕೆಂಪಗ ಕುಡ್ಡ ಕುಂಟ ತಿಳ್ಕೊಂಡು ತಿಂಗಳ ದವಾಖಾನೆ ಹೋಗಿ ಇದಕ್ಕೆ ಹೊಟ್ಟೆ ತೋರ್ಸ ತೋರ್ಸಾಳ.
ಹಾ ತೋರ್ಸ್ಯಾರ್ರಿ.
ಇದಕ್ಕೆ ಯಾಕೆ ಬರ್ತಡೆ ಮಾಡ್ಬೇಕು?
ಇದಕ್ಕೆ ಯಾಕೆ ಮಾಡ್ಬೇಕ್ರಿಯಪ್ಪ?
ಇದಕ್ಕೆ ಭೂಮಿಗೆ ತರಬೇಕಾದ್ರೆ ಆಕಿನ ಜೀವ ಹೋಲಕ್ ಕೂತದಲ್ಲ, ಆಕೆ ಹೊಳ್ಳಿ ಹುಟ್ಟಿ ಬಂದಾಗ ಆಕೆಗೆ ಹೊಳ್ಳಿ ಬರ್ತಡೆ ಮಾಡ್ರಿ, ಎಲ್ಲರದ ಜನ್ಮ ಸಾರ್ಥಕ ನನಗೆ ಹೆಂಗ ತಿಳಿತದ.
ಹಾ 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 ಹಾ
ಮಾತ್ರ ಇಂಥ ಕಲ್ತವ್ರ ಪಾಪ ಅವರು
ಹಾ ಹಾ
ಅವರು ಏನ್ ಹೇಳ್ತಾರ ನಮಗೂ ಹೇಳಕ್ ಬರುದಿಲ್ಲ. ಯಾಕಂದ್ರ ಹಾ ಅದಕ್ಕೆಲ್ಲ ಹೇಳಿದ್ರು ಜಗತ್ತಿನಲ್ಲಿ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಂತ ಬಂಧು ಇಲ್ಲ. ಬೇಕಾದಂತ ಜೀವಕ್ಕೂ ಜೀವ ಕೊಡಂತ ಮಂದಿ ಮಕ್ಕಳದಾರಂತರು ಅಂದ್ರು ಸಹಿತ ತಾಯಿಯಂಥ ಬಂಧು ಜಗತ್ತಿನಾಗ ಇಲ್ಲ.
ಹೌದು.
ತಾಯಿ ಅಂತಾಳ, ಮಗನೇ ನೀ ಎಲ್ಲರ ತಿರುಗಾಡಿ ಬಾಕರೆ ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕೊಂಡಿದಿಲ್ಲೋ ಮಗ ಅಂತಾಳ.
ಏನತ್ತಲ್ರಿಪ್ಪ? ಹಾ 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 ತಾಯಿ ಹತ್ತಾಳ್ರಿಪ್ಪ.
ತಾಯಿ ಅಂತಾಳ, ಚಂತ ನೀವು ಹರಿಗಾಡಿ ಬರ್ಲಿ ಬಸ್ ಸ್ಟ್ಯಾಂಡ್ದಾಗ ಹೋಗಿ ಬಾ, ಏನು ಮಾಡ್ದಿ ಅಂತ ತಾಯಿ ಕೇಳಲ್ಲ, ಊಟ ಮಾಡ್ದೇನ ಮಗನೇ ಅಂತ ತಾಯಿ ಕೇಳ್ತಾವ.
ಹೌದ್ರಿ. ಎಲ್ಲಿ ಬಾ ಹೋಗಿ ಬಾ. ಹಾ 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 ಮಗ
ಈಕಿ ಮನ್ಯಾಗ ದ್ರೌಪದಿ ದೇವಿ ಬೇಕಾದಟ್ಟು ದುಡುದು ಬಾನಿ,
ದ್ರೌಪದಿ ಬಂದಿರ್ತಾಳಲ್ರಿಪ್ಪ, ಅವ್ರು ಏನ್ ಕೇಳ್ತಾರ್ರಿ? ಹಾ ಹಾ ಏನ್ ಕೇಳ್ತಾರ ದ್ರೌಪದಿ?
ಮಣ್ಣು ಹೊತ್ತ ಮಣ್ಣು ಹಾಗೆ ಮಣ್ಣಿನಕಿಂತ ಮಣ್ಣಾಗಿ ಮನೆಗೆ ಬಾ, ಏ ಹಸ್ದಾದ ಹೊಟ್ಟಿ ತೊಂಬ, ಹೊಟ್ಟಿಗೆ ರೊಟ್ಟಿ ತೊಂಬಾರ ತಿಳ್ಕೊಂಡಿವ ಅಡ್ಡ ಕಂಬಕ್ಕೆ ಬೆನ್ನ ಹಚ್ಚಿ ಒದರ್ಬೇಕು ಅಕ್ಕಿ ಅಂತಾಳ.
ನೀ ಬೇಕಾದಾಗಿ ಬಾ. ಏನತ್ತಾರ್ರಿಪ್ಪ?
ಏನ್ ನೀ ಏನ್ ಯಾರೋ ಮಾಡ್ಲಾರ ಗನಂದಾರಿ ಕೆಲಸ ಮಾಡಿ ಬಂದಿದಿ, ಏನ್ ನೀ ಏನ್ ಮಾಡಿದ್ ಯಾರೋ ಮಾಡೇ ಇಲ್ಲ ನೋಡಿ ಜಗತ್ನಾಗ.
ಹಾ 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 ಹೌದ್ರಿ.
ಯಾರಂತಾರ ಇದು?
ಇದು ದುರ್ಪತಿ ಅಂತ ಹೇಳ್ರಿ, ಮನೆ ಕೂತಂತ ದುರ್ಪತಿ ಇತ್ತು.
ಆದ್ರ ತಾಯಿ ಅಂತಾಳ, ನಾವು ಬೆಳ್ಳ ಚಂತನ ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಬರ್ಲಿ.
ತಾಯಿ ಏನತ್ತಾಳ್ರಿಪ್ಪ? ಹಾ ಹಾ
ಚಂಚಿಗೆ ಬಂದಾಳೆ, ಯಪ್ಪ ಉಂಡಿಲ್ಲೋ ಹ್ಯಾಂಗ ತಿರ್ಗಾಡ್ದು, ನಾ ಚಂತನ ತೆಗೆದಕ್ ಹೋಗಿ ನೀ ಉಂಡಿದೆ ಬಿಟ್ಟಿದ ನಾ ನೋಡಿಲ್ಲ.
ಹಾ ಹಾ ಹ್ಞೂನಪ್ಪ.
ಉಣ್ಣಪ್ಪ ಈಗ ಉಳ್ಳಾರ್ದ ಮುಕ್ಕೋಬೇಡ. ಅಕಸ್ಮಾತ್ ನಾವು ಮುಕ್ಕೊಂಡ್ರು ಸಹಿತ ಹತ್ತು ಸಾರಿ ಬರ್ದು ಎಬ್ಬಿಸ್ತಾಳ.
ಯಾರು ಎಬ್ಸ್ತಾರ್ರಿಪ್ಪ ತಾಯಿ?
ಗಡ್ಡ ಬೆಳ್ಳಗಾಗಿ ಮೀಸಿ ಬೆಳ್ಳಗಾಲಿ ಕರೆ ತಾಯಿಗೆ ಮುದ್ದಿನ ಮಗ ತೊಡಿ ಮ್ಯಾಲ ಆಡು ಕೂಸಿದ್ದಂಗೆ ತಾಯಿದ ಅಟ್ಟ ಪ್ರೇಮ.
ಹಾ ಹಾ ಹೌದು ಹೌದ್ರಿಪ್ಪ.
ಮಗನ ಹೊಟ್ಟಿಲೆ ಮಕ್ಕಳು ಹುಟ್ಟಾವ ಕರೆ, ಆದ್ರ ತಾಯಿ ಅಂತ ತಾಯಿ ಏನಂತ, ಅಯ್ಯ ನನ್ನ ಮಗ ಸಣ್ಣದ ಏನೋ ತಿಳಿಲಾರ ಬಟ್ಟಿಗೆ ಏನೋ ಅಂದಾದ್ ಬಿಡ, ಯಾರ ಜೋಡಿ ಜಗಳ ತೆಗಿಬೇಕ, ಏ ತಿಳಿಲಾರ ಬಟ್ಟಿಗೆ ಅಂದಾದ್ ಬಿಡ ಅಂದಾದ್ ಬಿಡು.
ಹಾ ಮೊಮ್ಮಕ್ಕಳು. ಹಾ ಏನಂತಾರ್ರಿಪ್ಪ? ಹಾ ಹಾ ಹಾ
ತಾಯಿದ ಎಂತ ಗುಣ, ಈಕಿ ದ್ರೌಪದಿ ದೇವಿದ ಎಂತ ಗುಣ.
ಹಾ ಹಾ ಎಂತವ್ರಿಪ್ಪ ದ್ರೌಪದಿ ಗುಣ?
ಆದ್ರ ನಾವಂತಿ ತಾಯಿ ಹಾಳವಿಕಿ ದ್ರೌಪದಿ ಬಂದಳು, ಪಾಂಚಾಲಿ ಹಾ ಬಂದ ಕೂಡಲೇ ಅದೇನ ಅಂತಾರಲ್ಲ
ಹಾ ಬಂದಳಲ್ರಿ ಪಾಂಚಾಲಿ. ಹಾ ಏನತ್ತಾರ್ರಿಪ್ಪ?
ಹೆಂಗ
ಹಾ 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 ಹಾ
ಮುತ್ತು ಕೊಡಕ್ಕೆ ಬಂದ ಮ್ಯಾಲ ತುತ್ತ ಹಾಕಿ ಬೆಳೆಸದಕ್ಕೆ ನೆಪ್ಪ ಹಾರದಳತ್ತ.
ನೆಪಾರ್ದ್ರತ್ರಿ.
ನೋಡ್ರಿ, ಆ ಮುತ್ತಿನ ಮೈಮೆ ಹೆಂಗಿರ್ಬೇಕು, ಅದಕ್ಕಲ್ಲೇ ಹಾರ್ ತೆಗೆದು ಬಿಟ್ರಿ ಇವರೆಲ್ಲ.
ಹ್ಯಾಂಗಿರ್ಬೇಕ್ರಿಪ್ಪ? ಹಾ ಹಾ
ಸಿಹಿ ಮುತ್ತಿನ ಕಾಣಿಕೆ ಇದೆ ನೋಡ್ರಿ ಇವ್ರ ಕಾಣಿಕೆ.
ಹಾ ಹಾ
ಅವನ ಮುತ್ತಿನ ಕಾಣಿಕೆ ತಗೋಬೇಕ್ರಿ, ಹೊಟ್ಟಿನ ತುಂಬುತ್ತದ.
ತುಂಬತ ತುಂಬತದ್ರಿಪ್ಪ.
ಅದಕ್ಕ ಯಾಕ ಇದ್ರ ಇರ್ಬೇಕು ಮಕ್ಕಳು ಎಂತವ್ರು ಸಂಗು ಮಾಲಕನಂತಾರಂದ್ರ, ನಮ್ಮ ಸಂಗು ಮಾಲಕರ ಮಗ ಒಮ್ಮೆ ಜರ್ಮನದೊಳಗೆ ನೌಕರಿ ಮಾಡ್ತಿದ್ದ.
ಹೌದ್ರಿಪ್ಪ.
ಅಚಾನಕ್ ಆಗಿ ನೌಕರಿ ಇಲ್ಲ, ನೀವು ಊರ್ ಕಡೆ ಹೋಗ್ರಂದ್ರೆ ಎಷ್ಟೋ ಸಾವಿರ ಕಿಲೋಮೀಟರ್ ಮೇಲೆ ಜರ್ಮನ್ ದೇಶ ಅದ, ಹೌದಲ್ಲ?
ಹೌದು. ಹೌದಲ್ರಿಪ್ಪ. ಹೌದ್ರಿ.
ಅವಾಗ ಫೋನ್ ಹಚ್ಚಿ ಕೇಳ್ತಾನೆ, ಯಪ್ಪ ನಂದು ಯಾಕೆ ನೌಕರಿ ಹಿಂಗಾಗ್ಯದ, ಮುತ್ತಾಗ ಹೋಗಿ ಕೇಳಂದ. ಅವ್ರು ನಮ್ಮ ಮಾಲಕರಂದ್ರು, ನೀ ಅಲ್ಲಿ ನಾವು ಚಡ್ಚಾಣದಾಗ ಮುತ್ತೆ ಇರೋವ ಅಲ್ಲಿ ಪೂಜಾರಿ ವಸ್ತಿ ಜೋಪಡ್ಯಾಗ ಎಲ್ಲಿ ನಾವು ಹೇಳೋದು ಹೆಂಗ ಮಾಡೋದು ಹೆಂಗಂದ ತಿಳ್ಕೊಂಡವ.
ಹಾ ಹಾ ತಿಳ್ಕೊಂಡ್ರಿ.
ನಮ್ಮ ಅಪ್ಪ ಕೇಳಂಗ ಕಾಣಲ್ಲ, ನಮ್ಮವ್ವ
ಹಾ ಹಾ
ನನ್ನ ಮಾತು ಕೇಳ್ತಾ ತಿಳ್ಕೊಂಡು ಹೊಳ್ಳಿ ತಾಯಿಗೆ ಫೋನ್ ಹಚ್ಚದ, ಯವ್ವ ನನ್ನ ಪರಿಸ್ಥಿತಿ ಹಿಂಗಾಗ್ಯದ, ನಾ ಜರ್ಮನ್ದಾಗ ಅದೀನಿ, ಇಲ್ಲ ಅರಮನೆಗಿದ್ರು ಓಡಿ ಬಂದು ಕೇಳ್ಬೋದು ಕರೆ, ಸುಮಾರು ಎಂಟು ಸಾವಿರ ಕಿಲೋಮೀಟರ್ದು ದಾಟಿದೀನಿ, ನೀನೇ ಕೇಳಂದಾಗ ಹಡದ ಕಳ್ಳ ಮಮತೆಯಿಂದ ನನ್ನ ಮಗ ಹೆಂಗ ಫೋನ್ ಹಚ್ಚದಲ್ಲ ತಿಳ್ಕೊಂಡು, ಏ ಯಾಕೆ ನೌಕರಿ ಹೋಯ್ತೈತಿ ಹೆಂಗ್ ಕೇಳಲಕ್ಕಿ.
ಹೌದ್ರಪ್ಪ. ಹಾ ಹೌದ್ರಪ್ಪ.
ಆಗ ಅದೇ ದ್ರೌಪದಿ ದೇವಿದ, ನೀ ಏನೋ ತಪ್ಪು ಮಾಡಿ ಅದಕ್ಕೆ ನಿನ್ನ ನೌಕರಿ ತೆಗೆದ, ನನಗ್ ಗೊತ್ತಿತ್ತು ನೀ ಊರಿಗೆ ಬರೋ ಸಲಹೆ ಮಾಡ್ಲಕತ್ತಿ ತಗೋ
ಹಾ ದುರ್ಪತಿ. ಹಾ ಹಾ ಇದೇ ಹೇಳ್ತಾಳ್ರಿ ತಾಯಿ. ಹೌದ್ರಿ. ಹಾ ಮನೆ ಕಡೆ ಬರೋ ಸಲ ಮಾಡ್ಲಕತ್ತೀನಿ.
ಮಾಡ್ಲಕತ್ತಿತ್ತು.
ಹೌದು ಹೌದು.
ಆರ ತಾಯಿ ಯಪ್ಪ ಇರ್ಲ, ನಿಮ್ಮ ಅಪ್ಪ ಕೇಳಿಕಂದ್ರೆ ಏನಾಯ್ತು, ನಿಮ್ಮ ಅಪ್ಪನ ಕರ್ಕೊಂಡು ನಾನೇ ಹೋಗಿ ಮುತ್ತನ ಬಳಿ ಕೇಳ್ಕೊಂಡ್ ಬರ್ತೀನಿ ಅಂತ ತಿಳ್ಕೊಂಡು ಬಂದು ಮುತ್ತ ಕೇಳಿದ್ರು.
ಹಾ ಹೌದ್ರಪ್ಪ.
ಮುತ್ತನ ಆಶೀರ್ವಾದದಿಂದ ಮುಂದೆ ಒಂದು ವಾರದಾಗ ನೌಕರಿ ಬತ್ತ, ಆ ಮಾತೆ ಬೇರೆ.
ಹೌದು ಹೌದ್ರಿ.
ತಾಯಿ ತಂದೆ ಕಳ್ಳು ಎಂತದು, ಹಡದವನ ಕಳ್ಳು ಎಂತದು, ಎಂತ ಎಲ್ಲ ಬಿಡ್ತಾವ.
ಎಂತದ್ರಿಪ್ಪ? ಹೌದ್ರಿ.
ಅದೇನೋ ಅಂತಾರಲ್ಲ, ಮಡದಿಯ ಮಾತಾ ಕೇಳಿ ಹಣದ ತಾಯಿನ ಬಡಿಬ್ಯಾಡೋ, ಮಡದಿಯ ಮಾತಾ ಹಣದ
ಏನಂತಾರ್ರಿಪ್ಪ? ಹೌದು ಹೌದು. ತಾಯಿನ ಬಡಿಬೇಡ.
ಮುಂದೆ ಬರೋದಿಲ್ಲ ಮಗ.
ಬೆಳೆಸ್ಯಾಳು ನಿನ್ನ.
ಓ ಬಡತನದೊಳಗ
ಗಂಜಿಯ ಕುಡಿಸಿ ಬೆಳೆಸಾಳೋಣ,
ಬಡತನದೊಳಗ
ಗಂಜಿ ಕುಡಿಸಿ ಬೆಳೆಸಾಳೋ ನಿನ್ನ.
ಅದಕ್ಕ ಮಡದಿ ಮಾತು ಕೇಳಿ ಹಡದ ತಾಯಿಗೆ ಬಿಡಿಲಕ್ ಹೋಗ್ಬೇಡ ತಮ್ಮ.
ಬರೋದು.
ಬಡತನ ಇದ್ರು ಸಹಿತ ನಿನಗ ದುಡ್ಕೊಂಡು ಬಂದು ರೊಟ್ಟಿ ಮಾಡಿ ಹಾಕರ್ ನಿನ್ನ ಹೊಟ್ಟೆ ತುಂಬ ತಿಳ್ಕೊಂಡು ಭುಗೋಣಿ ತುಂಬ ಕಂಚಿ ಕಾಸಿ ನಿನಗ ಕುಡಿಸಿ ತಾಯಿ ನೀರು ಕುಡಿದು ಹಂಗೆ ಮಕ್ಕೊಂಡಳ.
ಹೌದ್ರಿಪ್ಪ. ಹೌದ್ರಿ. ಹಾ ಹಾ ಮಕ್ಕೊಂಡ್ರಿ.
ಯಾಕ
ಯಾಕೆ ಮಕ್ಕೊಂಡ್ರಿ?
ನೋಡ್ರಪ್ಪ, ಸರ್ ಮಾತು ಕೇಳಿ ಎಲ್ಲರೂ ಮಡದಿ ಮಾತು ಕೇಳಿ ತಾಯಿ ಬಡಿಬೇಡ್ರಿ, ಅದು ಬರೋಬರಿ ಕರೆ.
ಎಲ್ಲಿ ಸಮಯದ ಅಭಾವ ಇರುವುದರಿಂದ ಯಾವ ನಮ್ಮ ಸಂಘ ಮಾಲಕರು
ಹೌದ್ರಿ.
ಹಾ ಹಾ.
ಚಡಚಣ ಇವರು ಕೂಡ ಐನೂರ ಒಂದು ರೂಪಾಯಿ ಕೊಟ್ಟಾರ. ಅವರಿಗೂ ಕೂಡ ನನ್ನಪ್ಪ ಬೀರದೇವರು ಮಾಳಿಂಗರಾಯ ಅಮೋಘಸಿದ್ಧ ಮತ್ತೆ ಸಕಲೇಶ್ವರ ಕೊಟ್ಟು ಕಾಪಾಡ್ಲಿ.
ಹಲೋ.